ಹೀಗೆ ಮಲಗಿಸುದು ನಮ್ಮ ಮೀಮುವನ್ನು, ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಆಯಿತು. ಹಾಕುವಾಗಲೇ ಇವರ ಹತ್ರ ಹೇಳಿದ್ದೇನೆ, ಹೊರಗಿಡುವಾಗಲೇ ನೋಡಿ ಆಚೆ ಮಂಗ ಉಂಟು, ಈಚೆ ಹಸು ಉಂಟು, ಹೊರಗಿಟ್ಟರೆ ನನಗೆ ಗೊತ್ತಿಲ್ಲ. ನೀರಲ್ಲಿ ಹಾಕಿಟ್ಟಿದ್ದೇನೆ, ಇನ್ನು ಬಂದು 4:30 ಆಗುವಾಗ ಕೊಟ್ಟರಾಯಿತು. ಎಲ್ಲ ಸಹ ನೋಡಿ ಕಾಯುದು ನೋಡಿ, ಈಗ ಕೊಡ್ತೇನೆ ಈಗ ಕೊಡ್ತೇನೆ ಅಂತ. ಯಾವುದನ್ನು ಸಹ ಅತಿಯಾಗಿ ಮಾಡಲಿಕ್ಕೆ ಹೋಗಬೇಡಿ. ಅತಿಯಾಗಿ ಹೇಟ್ ಮಾಡೋದು, ಅತಿಯಾಗಿ ಇಷ್ಟಪಡೋದು, ಅತಿಯಾಗಿ ಪ್ರೀತಿ ಮಾಡೋದು. ಬಂಟಿಗೆ ಅಯ್ಯೋ ದೇವರೇ ಎಲ್ಲ ಹುಸಿ ಆಯ್ತಲ್ಲಪ್ಪೋ, ಅವನ ರಿಯಾಕ್ಷನ್ ಕೂಡ ಹಾಗೆ ಇತ್ತು. ಆಹಾ ಹಾ ಹಾ ಹಾ, ಯಾರಿಗೆಲ್ಲ ಮಳೆಯಲ್ಲಿ ನೆನೆಲಿಕ್ಕೆ ಇಷ್ಟ ಅಂತ ಹೇಳಿ ಆಯಿತಾ. Hi, good morning, welcome to Ashwini vlogs. ಹಾಗೆ ಇವತ್ತು ನೋಡಿ ನಾನು ಬಂಟಿಯನ್ನು ವಾಕಿಂಗ್ ಹೋಗುವಾಗ ನಿಮಗೆ video ಮಾಡ್ತಾ ಇದ್ದೇನೆ, ಬೆಳಿಗ್ಗಿನ video. ಯಾಕೆ ಹೇಳಿದರೆ ನಮ್ಮ ಹೊಳೆ ಒಮ್ಮೆ ತೋರಿಸುವ ಅಂತ ಹೇಳಿ, ಗೌರಿ ಹೊಳೆ ತುಂಬಿ ಹರಿತಾ ಉಂಟು. ಸೈಡ್ ನೋಡಿ ಎಷ್ಟು ಎತ್ತರ ಮಾಡಿದ್ದಾರೆ, ನೀರು ಹೋಗಲಿಕ್ಕೆಲ್ಲ ಹೋಲೆಲ್ಲ ಇಟ್ಟಿದ್ದಾರೆ. ರೋಡಿನ ನೀರು ಹೋಗಬೇಕಲ್ಲ ನೋಡಿ, ಹೋಲೆ ಎಲ್ಲ ನೋಡಿ ಎತ್ತರ ಆಗಿದೆ ಈಗ ಬ್ರಿಡ್ಜಿನ ದಂಡೆ. ನೋಡಿ ನಮ್ಮ ಗೌರಿ ಹೊಳೆ. ಪೊಯ್ ಪಾಪ ಪೊಯ್ ನಾನು. ಸೊ ನಾನುಂಟಲ್ಲ ಬಂಟಿಯನ್ನು ವಾಕಿಂಗ್ ಕರ್ಕೊಂಡೋಗಿ ಬಂದು ನಮ್ಮ ಹಸುಗಳನ್ನೆಲ್ಲ ಇಲ್ಲಿ ಗುಡ್ಡದಲ್ಲಿ ಇವತ್ತು ಮೇಲಿಕ್ಕೆ ಕಟ್ಟಿದ್ದೇನೆ. 3 ಜನರನ್ನು ಕಟ್ಟಿದ್ದೇನೆ, 3 ಜನರನ್ನು ಬಿಟ್ಟಿದ್ದೇನೆ. ಹಾಗೆ ನನಗೆ ಒಳ್ಳೆ ಒಂದು ವಾಕಿಂಗ್ ಆಯಿತು ಇವತ್ತು. ನೋಡಿ ಇಲ್ಲಿ ಇದ್ದಾರೆ ಎಲ್ಲರೂ. ಸೊ ಇನ್ನು ಹೋಗುವ ಮನೆಗೆ. ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ನಾವು ರೆಡಿ ಮಾಡಿಕೊಳ್ಳುವ. ಇವತ್ತು ಬೆಳಿಗ್ಗೆ, ನಿನ್ನೆ ನಾನು ಹಲಸಿನ ಹಣ್ಣಿನ ದೋಸೆ ಮಾಡಬೇಕು ಅಂತ ಎಣಿಸಿದೆ ಅಲ್ಲ, ಅದು ನಿನ್ನೆ ನಾನು ಮಾಡಲಿಲ್ಲ. ಅಂದರೆ ದೊಡ್ಡಮ್ಮನ ಮನೆಯಿಂದ ಅವರು ಪರೋಟ, ಗೋಬಿ ಮಂಚೂರಿ, ಕೇಕ್ ಎಲ್ಲ ಕಳಿಸಿ ಕೊಟ್ಟಿದ್ರಲ್ಲ, ಹಾಗಾಗಿ ಎಂತ ಸಹ ಮಾಡಲಿಲ್ಲ. ಸೊ ಅದನ್ನು ಇವತ್ತು ಬೆಳಿಗ್ಗೆ ಮಾಡ್ತಾ ಇದ್ದೇನೆ. ಜೋ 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 ಇದ್ದಿ ಬುಪ್ಪರದಿ ಬುಪ್ಪರದಿ ಗುಡ್ಡು ಮೀಮು ಗುಡ್ಡು ಮೀಮು ಗುಡ್ಡು ಮೀಮು ಗುಡ್ಡು ಮೀಮು ಗುಡ್ಡು. ಇದಕ್ಕೆ ಮೀಮು ಅಂತ ಹೆಸರಿಟ್ಟದಾಯ್ತಾ. ಹೀಗೆ ಮಲಗಿಸುದು ನಮ್ಮ ಮೀಮುವನ್ನು, ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಆಯಿತು, ಡ್ರೈ ಬಾತ್ ಮಾಡಿದ್ದು. ಮತ್ತೆ ನೋಡಿ ಇಲ್ಲಿ ಹೀಗೆ ಬಿಸಿಲಿರ್ತದಲ್ಲ, ಈ ಬಿಸಿಲಿಗೆಲ್ಲ ಸ್ವಲ್ಪ ಹೊತ್ತು ಹಿಡಿಯುವುದು. ಓ ಓ ಓ ಓ ಓ ಜೋ ಕುಚು ಕುಚು ಕುಚ್ಚು ಕುಚು ಕುಚು ಕುಚ್ಚು ಕುಚು ಕುಚು ಕುಚ್ಚು ಕುಚು ಕುಚು ಕು. ಚಾಚಿ ನನ್ನ ಚಾಚಿ ಪೋಯ್.
ಇಲ್ಲಿ ಒಂದು ರಿಯಾಕ್ಷನ್ video ನೋಡಿ ನಿಮಗೆ ಕತೆ. ಈಗ ಇದರಲ್ಲಿ ಉಂಟಲ್ಲ ಫುಲ್ ಪೆಲತ್ತರಿ ಹಾಕಿಟ್ಟದು. ಅಲ್ಲ, ಹಾಕುವಾಗಲೇ ಇವರ ಹತ್ರ ಹೇಳಿದ್ದೇನೆ, ಹೊರಗಿಡುವಾಗಲೇ ನೋಡಿ ಆಚೆ ಮಂಗ ಉಂಟು, ಈಚೆ ಹಸು ಉಂಟು, ಹೊರಗಿಟ್ಟರೆ ನನಗೆ ಗೊತ್ತಿಲ್ಲ ಅಂತ. ನಾನು ಮೊನ್ನೆ ಹಲಸಿನಕಾಯಿ ಇದು ಮಾಡುವಾಗ ತೆಗೆದಿಟ್ಟದ್ದು, ಅದು ಬೇಕು ನಮಗೆ ಅಂತ. ಅಂದರೆ ಹೇಗೆ ಒಣಗಿಸುವುದು ಅಂತ ನಮಗೆ ಯೋಚನೆ ಆಗ್ತಾ ಇತ್ತು, ಅದಕ್ಕೆ ಒಣಗಿಸ್ಬೇಕಲ್ಲ. ಸೊ ಇವತ್ತು ಹೇಳಿದರು ನಾನು ಒಣಗಿಸ್ಲಿಕ್ಕೆ ಇಡ್ತೇನೆ, ಹೊರಗಿಡ್ತೇನೆ ಅಂತ ಹೇಳಿ ಹೇಳಿದರು. ಆಗ ನಾನು ಹೇಳಿದೆ ನೋಡಿ ಹಸು ಬಿಟ್ಟಿದ್ದೇನೆ ಮತ್ತು ಮಂಗ ಸಹ ಉಂಟು ಅಂತ. ಈಗ ಇಲ್ಲಿ ಹೊರಗೆ ಬಂದು ನೋಡ್ತೇನೆ, ಅದರಲ್ಲಿ ಎಂತ ಇಲ್ಲ, ಖಾಲಿ ತಡಪೆ ಮಾತ್ರ ಉಂಟು. ನೆಕ್ಕಿ ನೆಕ್ಕಿ ತಿಂದು ಹೋಗಿದೆ ಬೆಲತ್ತರಿ. ಪೆತ್ತಿಯರು ಪೆತ್ತತ್ತಂತೆ ನಾಯಿ ತಿನ್ಬುಣ ಮಂಗೆ ಅತ್ತಪ್ಪ ಅವು ಪೆತ್ತನವೇ ಬತ್ತ ಮುಳು ಕಾರ್ತ ಮಣ್ಣು ಸುಲೆ ಅವು ಪೋತ ಒಡೆಗ ಉಯ್ತೆ ತೋಟ ಡಿಪ್ಪೋಡೆ ಹೆಚ್ಚಿನ ಅಂಶ. ಒಂದು ಒಂದು ಪೆಲತ್ತರಿ ಇಲ್ಲ ಅಂತ ಅದಕ್ಕೆ ಭಾರಿ ಖುಷಿಯಾಗಿದೆ. ಇದು ನನಗೆ ಇಟ್ಟದು ಇವರು ಇಲ್ಲಿ ಹೇಳಿ ಚಂದ ತಿಂದೋಗಿದೆ. ನಾನೀಗ ಪೆಲಕಾಯಿದು ದೋಸೆ ಎಲ್ಲ ತಿಂದು ಗುಡ್ಡೆಗೆ ಬರ್ತಾ ಇದ್ದೇನೆ. ನನ್ನ ಗಂಡನ ಹತ್ರ ಹೇಳಿದೆ ಒಮ್ಮೆ ಹೋಗಿ ಮಾರ, ಒಮ್ಮೆ ಚೇಂಜ್ ಮಾಡಿ ಅಂತ. ಅವರು ನನಗೆ ಅಡಿಕೆ ಹೆಕ್ಲಿಗೆ ಉಂಟು ಅಂತ ಹೇಳಿದರು. ಹಾಗೆ ಈಗ 3 ಜನ ಪರಾರಿಯಾಗಿದ್ದಾರೆ, ಎಲ್ಲ ತೋಟದಲ್ಲಿ ಇರಬೇಕು ಅಂತ. ಈಗ 3 ಜನ ಇರೋದು, ಅವರಿಗೆ ಪನಿಷ್ಮೆಂಟ್ನ ಹಾಗೆ ಆಗಿದೆ. ಇಲ್ಲಿ ಇದ್ದಾರೆ ಆಯಿತಾ, ಮಾರಿಜಸ ಇದ್ದಾಳೆ ಇಲ್ಲಿಯೇ, ಪುಣ್ಯ ನಂದು. ನಾನು ಹೋಗಿದ್ದಾಳೆ ಎಣಿಸಿದೆ, ಇಲ್ಲೇ ಇದ್ದಾಳೆ. ಅಲ್ಲಿ ವಾಲಿಜಕ್ಕ ಅಕ್ಕ ಯಾರೆಲ್ಲ ಬಂದಿದ್ದಾರೆ ನೋಡಿ ಗುಡ್ಡೆಗೆ. ಇಲ್ಲಿ ನೋಡಿ ಯಾರು ವಿರಾಜಮಾನರಾಗಿದ್ದಾರೆ. ನಿಮಗೊಂದು ಚಂದದ ದೃಶ್ಯ ತೋರಿಸ್ತೇನೆ ನಾನು. ಏ ಬಾಬ್ ನೋಡಿ ಬಲೆ, ನಮ್ಮದು ಊಟದ ತಯಾರಿ ಆಗ್ತಾ ಉಂಟು. ನಮ್ಮ ಬಾಬು ಮೇಯುವುದು ನೋಡಿ, ಒಬ್ಬನೇ ಇಲ್ಲಿ ಮೇಯ್ತಾ ಇದ್ದಾನೆ ಗುಂಡಪ್ಪ. ಅಪ್ಪು ಏ ಅಪ್ಪು, ಬಾಕಿ ನಮ್ಮ ಹೆಂಗಸರಿಗೆ ಒಬ್ಬರಿಗೆ ಸಹ ಇಲ್ಲಿ ಕಣ್ಣಿಗೆ ಕಾಣಲಿಲ್ಲ ಹುಲ್ಲು, ಎಲ್ಲ ತೋಟಕ್ಕೆ ಓಡ್ತಾ ಇದ್ರು. ಇವ ನೋಡಿ ನನ್ನ ಗುಡ್ ಬಾಯ್. ನೀರಲ್ಲಿ ಹಾಕಿಟ್ಟಿದ್ದೇನೆ, ಇನ್ನು ಬಂದು 4:30 ಆಗುವಾಗ ಕೊಟ್ಟರಾಯಿತು. ಎಲ್ಲ ಸಹ ನೋಡಿ ಕಾಯುದು ನೋಡಿ, ಈಗ ಕೊಡ್ತೇನೆ ಈಗ ಕೊಡ್ತೇನೆ ಅಂತ. <laughs> ಸ್ವಲ್ಪ ಲೇಟಾಗಿ ಕಟ್ಬೋದಿತ್ತು, ಆದರೆ ನೋಡಿ ಹವಾಮಾನ ಹೇಗೆ ಉಂಟು ಅಂತ.
ಬೇರೆ ಕಡೆಯಲ್ಲಿ ಆ ಗುಡುಗು ಎಲ್ಲ ಕೇಳ್ತಾ ಉಂಟು. ನಮಗೆ ಮಳೆ ಬರಲಿಕ್ಕಿಲ್ಲ, ಹೆಚ್ಚಿನ ಅಂಶ ದೂರ ಹೋಗಿದ ಅಂತ. ಹಾಗೆ ಇವನನ್ನು ವರ್ಧನನ್ನು ಸಹ ಕಟ್ಟಿ ಬಂದದ್ದು ನಾನು. ಒಂದು ಬಾಳೆಹಣ್ಣು ತೋರಿಸಿ ಕಟ್ಟಿ ಬಂದದ್ದು ಆಯಿತಾ. ಲಗೇಜ್ ಇಪ್ಪು. ನನಗೆ ಒಂದು ಲೈಫಲ್ಲಿ ಅನಿಸೋದು, ನಾವು ಯಾವುದನ್ನು ಅತಿಯಾಗಿ ಹೇಟ್ ಮಾಡ್ತಾ ಇರ್ತೇವೆ ಅದೇ ಜಾಸ್ತಿ ಸಿಗುದಾ ಅಂತ ಆಗುದು ನನಗೆ. ನನಗೆ ನೋಡಿ ಬೆಕ್ಕಂದರೆ ನಾನು ಕನಸಲ್ಲಿ ಸಹ ನಾನು ಎಣಿಸಲಿಲ್ಲ ಇಷ್ಟು ಆಯಿತಾ, ನಾನು ಈ ನಮೂನೆಯನ್ನು ಶುಶ್ರೂಷೆ ಮಾಡಬೇಕಾಗಿ ಬರಬಹುದು ಅಂತ ಹೇಳಿ. ನೋಡಿ ಅದೆಲ್ಲ ಯಾವುದನ್ನು ನಮಗೆ ಬೇಡ, ನಮಗೆ ಇಷ್ಟ ಇಲ್ಲ ಅಂತ ಎಣಿಸ್ತೇವೆ ನೋಡಿ, ಅದೇ ನಮಗೆ ಲೈಫಲ್ಲಿ ಬರೋದು. ನೀನು ಅನುಭವಿಸಲೇಬೇಕು ಅದನ್ನು. ಹಾಗೆ ನಾನೀಗ ಒಂದು ಕಲ್ತುಕೊಂಡದ್ದು ಪಾಠ ನಿಮಗೆ ಸಹ ನಾನು ಹೇಳೋದಾಯ್ತಾ, ಲೈಫಲ್ಲಿ ಉಂಟಲ್ಲ ಯಾವುದನ್ನು ಸಹ ಅತಿಯಾಗಿ ಮಾಡಲಿಕ್ಕೆ ಹೋಗಬೇಡಿ. ಅತಿಯಾಗಿ ಹೇಟ್ ಮಾಡೋದು, ಅತಿಯಾಗಿ ಇಷ್ಟಪಡೋದು, ಅತಿಯಾಗಿ ಪ್ರೀತಿ ಮಾಡೋದು. ಇನ್ನು ನಾಳೆ ನನ್ನ ಮಗಳು ಬರ್ತಾಳೆ ಆಯಿತಾ, 1.5 ತಿಂಗಳವಳಿಗೆ ರಜೆ, ಇದು ಸ್ಟಡಿ ಹಾಲಿಡೇಸ್ ಅಂತೆ. ಸೊ ನಾಳೆಯಿಂದ ಫುಲ್ ನನ್ನ lifestyle ಚೇಂಜ್ ಅಂತ. ನನ್ನ ಮಗ, ಮಗಳು, ನನ್ನ ಬೆಕ್ಕು, ನಾಯಿ, ಹಸುಗಳು, ನನ್ನ ಗಂಡ, ಇಷ್ಟನ್ನು ನಾನು ಹೀಗೆ ಮಾಡಿಕೊಂಡು ಮ್ಯಾನೇಜ್ ಮಾಡಬೇಕು. ಬೇರೆ ರೀತಿಯ ಲೈಫ್ ಸ್ಟೈಲನ್ನು ನಾನು ಹೇಗೆ ಮ್ಯಾನೇಜ್ ಮಾಡ್ತೇನೆ ಹೇಳಿ ನೀವು ನೋಡಲಿಕ್ಕಿದ್ದೀರಿ ನನ್ನ ತಮಾಷೆಯನ್ನು ಆಯಿತಾ. ವಾಕಿಂಗ್ ಕೂಡ ಆಯಿತಾ ಇಷ್ಟು ಬೇಗ ಅಲ್ಲ ಬಂಟಿ, ವೆರಿ ಬ್ಯಾಡ್. ಬಂಟಿಗೆ ದೊಡ್ಡ ಡಿಸಪಾಯಿಂಟ್ಮೆಂಟ್. ಅವ ಎಣಿಸಿದ ನೀನು ಬಂದ ಮೇಲೆ ದೊಡ್ಡ ದೊಡ್ಡ ಅಡ್ವೆಂಚರ್ ಎಲ್ಲ ಮಾಡ್ಬೋದು ಅಂತ, ನೀವು ಪ್ಲೇಸಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು ಅಂತೆಲ್ಲ ಭಾರಿ ಕನಸು ಕಂಡಿದ್ದ ಬಂಟಿಗೆ. ಅಯ್ಯೋ ದೇವರೇ, ಎಲ್ಲ ಹುಸಿ ಆಯ್ತಲ್ಲಪ್ಪೋ. ಅವನ ರಿಯಾಕ್ಷನ್ ಕೂಡ ಹಾಗೆ ಇತ್ತು. ಎಷ್ಟು ಚಂದದ ವೆದರ್ ಉಂಟು. ಬಂಟಿ ಎಂತದ ಇಲ್ಲಿ ಒಂದು ಮ್ಯಾಜಿಕ್ ನೋಡಿ ಆಯ್ತಾ, ಒಂದು ಗಮ್ಮತ್ತುಂಟು ಕಾಮಿಡಿ. ಜೋ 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 ಜೋ. ಅಪ್ಪ ಏನೇ?
ಅಬ್ಬಾ.
ಜಾನಿ.
ಅಬ್ಬಾ. ಇಡ ಬೆಂಡಿ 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 ಬೆಂಡಿ.
Good boy, high five. Yeah! Good boy, good boy, good boy. Good boy. <laughs> ಅನ್ನಂದು ವಂದಪ್ಪ ಈ ಗುಡ್ ಬಾಯ್ ಅವ, ಇಲ್ಲ ಗುಡ್ ಬಾಯ್ ಅವ. ಈಯ ಫಸ್ಟ್, ಈಯ ಫಸ್ಟ್, ಈ ಫಸ್ಟ್. ಹುಷಾರ್ ಹುಷಾರಿಯ ಹುಷಾರಿಯ. ಸೆಕೆಂಡ್ <laughs> ನಂಜೇನು ಆವಾಜಿದ್ದ ಹಾಗೆ ಆಯ್ತು ಗುದು ಗುದು ಅಂದ. ಇದು ಬಿಡ್ಬಾರದ್ಯಪ್ಪ. ಪೋಯ್ ನಾವು ಪೋಯ್. ಈ ಬೋತ್ರಿ, ಈ ಬೋತ್ರಿ, ಪೋ ಪೋ, ಈ ಬೋತ್ರಿ, ಪೋ ಪೋ.
ಸಿದ್ಧ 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 ಸಿದ್ಧ. ಎನ್ನ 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 ಪಾಪ, ಎನ್ನ ಪಾಪ. ನೋಡಿ, ಶೋಚನೀಯ ಪರಿಸ್ಥಿತಿಯಲ್ಲಿದ್ದಾನೆ. ನನ್ನನ್ನು ಇಗ್ನೋರ್ ಮಾಡಿದೀವ ಬೇಕಂತೆ ನಾನು ಬರುವಾಗ. ಈಗ ನೋಡಿ ಮಾಡುದು. ಏ ಬಂಟಿ ಸುಯನ ಸಿದ್ದಾಯನ. ಲಾಸ್ಟ್ ಸೀನ್ ಮಿಸ್ ಮಾಡಿಸುದು ಯಾಕೆ ಅಂತ ಪುನಃ ಬಂದ. ನೋಡಿ, ಮಳೆ ಬರ್ತಾ ಉಂಟು. ಇವ ಒಬ್ಬ ಹಗ್ಗ ಬಿಡಿಸಿಕೊಂಡು ಬಂದು ಮೇಯ್ತಾ ಇದ್ದಾನೆ. ಇವತ್ತಿನ video ಇಲ್ಲಿಗೆ ಎಂಡ್ ಮಾಡುವಲ್ಲ. ನಾಳೆಯಿಂದ ಫುಲ್ ಬ್ಯುಸಿ ಸ್ಪೆಷಲ್ life ನಂದು. ಈ ಮಳೆಗೆ ನೆನಿಲಿಕ್ಕೆ ಭಾರಿ ಖುಷಿ ಆಗ್ತಾ ಉಂಟು. ಶೀತ ಆದರೆ, ಕೆಮ್ಮು ಬಂದರೆ ಮಾತ್ರ ಕಷ್ಟ ಆಗ್ಲಿಕ್ಕುಂಟು. ಆಹಾ ಹಾ ಹಾ ಹಾ, ಯಾರಿಗೆಲ್ಲ ಮಳೆಯಲ್ಲಿ ನೆನಿಲಿಕ್ಕೆ ಇಷ್ಟ ಅಂತ ಹೇಳಿ ಆಯಿತಾ. ನನಗೆ ನಿಜವಾಗಿ ಸಹ ತುಂಬ ಇಷ್ಟ. ಈ ಥರ ಚಿರಿಪಿರಿ ಮಳೆ ಬರಬೇಕು, ಖುಷಿ ಆಗ್ತದೆ. ಲೈಫ್ ನಾವು ಒಂದೊಂದು ಕ್ಷಣ ಕೂಡ ಎಂಜಾಯ್ ಮಾಡಬೇಕಾಯ್ತು. ಯಾಕೆಂದರೆ ಕಳೆದು ಹೋದ ಕ್ಷಣ ನಮ್ಮ ಕೈಯಲ್ಲಿ ಇಲ್ಲ. ಎಷ್ಟು ಸಹ ಪ್ರೆಷರ್ ಇರ್ತದೆ ಲೈಫಲ್ಲಿ, ಎಷ್ಟು ಟೆನ್ಷನ್ ಇರ್ತದೆ, ಎಷ್ಟು ಬ್ಯಾಡ್ ಥಿಂಗ್ಸ್ ಎಲ್ಲ ಇರ್ತದೆ. ಆದರೆ ಫ್ಯೂಚರ್ ಯಾವತ್ತು ಬ್ಯೂಟಿಫುಲ್ ಆಗಿರ್ತದೆ ಅನ್ನುವಂತಹ ಭಾವನೆಯಿಂದ ನಾವು ಜೀವಿಸಬೇಕು. ಸೊ ಪ್ರೆಸೆಂಟನ್ನು ಕಂಪ್ಲೀಟಾಗಿ ಎಂಜಾಯ್ ಮಾಡಬೇಕು. ಯಾವುದೇ ಸಿಚುವೇಶನನ್ನು ನಾವು ಸ್ಕಿಪ್ ಮಾಡಲಿಕ್ಕೆ ಟ್ರೈ ಮಾಡಬಾರ್ದು. ಎಲ್ಲ ಸಿಚುವೇಶನನ್ನು ಕೂಡ ಫೇಸ್ ಮಾಡಬೇಕು. ಇದು ನಾನು ಕಲಿತಂತಹ ಲೈಫಿನ ಪಾಠ. ಒಂದು ಸಿಚುವೇಶನನ್ನು ನಾವು ತಪ್ಪಿಸಿಕೊಳ್ಬೇಕು ಅಂತ ಹೇಳಿ ಒಂದು ಕಾರ್ಯ ಮಾಡಲಿಕ್ಕೆ ಹೋದರೆ ಅದು ಇನ್ನೂ ಸಹ ದೊಡ್ಡ ಘನಘೋರ ತಪ್ಪಾಗ್ತದೆ. ಆ ಸಿಚುವೇಶನನ್ನು ಫೇಸ್ ಮಾಡಿ ಅದರಲ್ಲಿ ನಾವು ಮೇಲೆ ಬರಲಿಕ್ಕೆ ಟ್ರೈ ಮಾಡಬೇಕು. So I am enjoying the rain drizzling. Walking ಗುಡ್ಡೆ ಹತ್ತಿದೆ. ವಾವ್! ನನ್ನ video ನೋಡಿ ಯಾರಾದರೂ ಮಳೆ ಬರುವ ಹಾಗಿದ್ರೆ ಹೋಗಿ ಆಯಿತಾ, ಎಂಜಾಯ್ ಮಾಡಿ ರೈನಲ್ಲಿ. ಯಾವಾಗಲೂ ಬೇಕು ಹೇಳಿದರೆ ಸಿಗುವುದಿಲ್ಲ. ಜೋರು ಮಳೆ ಬರುವಾಗ ಮತ್ತೆ ಬೇಸರ ಆಗ್ತದೆ, ಯಬ್ಬಾ ಮಳೆ ಅಂತ ಹೇಳಿ. ಸ್ಟಾರ್ಟಿಂಗ್ ಮಳೆ ಬರುವಾಗಲೇ ಎಲ್ಲ ಗಮ್ಮತ್ತು ಮಾಡಿಕೊಳ್ಳಿ ಆಯಿತಾ. ಹಾಂ, ಮ್ಯಾಜಿಕ್ ವಿಂಡೋದಲ್ಲಿ ಬರಲಿ, ಬಾಳೆಹಣ್ಣು ಬರಲಿ, ಮತ್ತೆ ಎಂತ ಬರೋದು, ಆ್ಯಪಲ್ ಬರಲಿ, ಮ್ಯಾಂಗೋ ಬರಲಿ, ವಾಟರ್ಮೆಲನ್ ಬರಲಿ. ಮ್ಯಾಜಿಕ್ ವಿಂಡೋದಲ್ಲಿ ಆರ್ಡ್ರ್ ಬರ್ತಾ ಉಂಟು. ಈ video ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care. ಹಾಂ, take care. Bye bye. Stay happy, healthy and fit. Jai Shriram.